ಬಟ್ ಇದು Bandipur Tiger Reserve, ಇಲ್ಲಿ ಗಾಡಿನ ನಿಲ್ಲಿಸಲೇಬಾರ್ದಂತೆ. ವೈಬ್ ವೈಬ್ ವೈಬ್. ಈ ಒಂದು ರೈಡ್ ನನಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ಅನ್ಕೊಳ್ತೀನಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಫೀಲ್ ಗುಡ್ ಮೆಮೊರಿ ಕೊಡುತ್ತೆ ಅಂತ ನಾನು ಅನ್ಕೊಳ್ತೀನಿ. ಓ ಪೊಲೀಸ್ ಗುರು ಸೈಕ್.
Hello guys.
Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ನಾವು ವಯನಾಡಿಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ವಯನಾಡಿಗೆ ಹೋಗಿ ನಾಳೆ ಬೆಳಿಗ್ಗೆ ಕೊಟ್ಟಿಯೂರು ಟೆಂಪಲ್ಗೆ ಹೋಗಿ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ರಿಟರ್ನ್ ಬರೋದು, ಇದೇ ನಮ್ಮ ಪ್ಲ್ಯಾನ್. ನಾನು ಮತ್ತು ಬ್ಯಾಕಲ್ಲಿ ಯಶವಂತ್ ಇದ್ದಾನೆ, ನನ್ನ ಆಫೀಸ್ ಫ್ರೆಂಡ್. ಸೊ ಇವಾಗ ಹೊರಟಿದ್ದೀವಿ. ಇವಾಗ ಇನ್ನೊಬ್ಬ ಫ್ರೆಂಡ್ ಬರ್ತಾನೆ. ಈಗ ನಾವು ಹೋಗ್ತಿರೋದು ಎಷ್ಟು ಜನ ಅಂದರೆ ನಾನು, ಯಶವಂತ್ ಮತ್ತು ಅವನ ಫ್ರೆಂಡ್. ಸೊ ನಂದು ಎಕ್ಸ್ಪಲ್ಸ್, ಯಶವಂತದ್ದು ಬುಲೆಟ್, ಆಮೇಲೆ ಅವನ ಫ್ರೆಂಡದು ಹಿಮಾಲಯನ್. ಸೊ ಮೂರು ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಫುಲ್ ಕತ್ಲೆಗುರು. ಟೈಮ್ ಬಂದು ಇವಾಗ ಐದು ಐದು. ಯಶವಂತದ ಫ್ರೆಂಡ್ ಕೂಡ ಬಂದ. ಖಾಲಿ ಹೋಟೆಲ್ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡ್ದೆ ಅಷ್ಟೇ. ಅರೌಂಡ್ ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಇದೆ ಇವತ್ತು ಜರ್ನಿ. ಇವಾಗ ನಾವು ವಯನಾಡು ಕಲ್ಪಟ್ಟ ನಮ್ಮ ಟಾರ್ಗೆಟ್ ಇವತ್ತು. ಸೊ ಒಂದು ಮಧ್ಯಾಹ್ನ ಒಂದು ಗಂಟೆ, ಒಂದೂವರೆ ಗಂಟೆ, ಟೂ ಓ ಕ್ಲಾಕ್ ಒಳಗೆ ನಾವು ಅಲ್ಲಿ ರೀಚ್ ಆದರೆ ಸಿಕ್ಸ್ ಓ ಕ್ಲಾಕ್ ತನಕ ಪಕ್ಕದಲ್ಲಿರೋ ಪ್ಲೇಸಸ್ನೆಲ್ಲ ಕವರ್ ಮಾಡಿ, ಏನು ನಮ್ಮಿಂದ ಏನು ಒನ್ ಡೇಲಿ ಏನಾಗುತ್ತೆ ಅದು ಮಾತ್ರ ತುಂಬ ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತೆಲ್ಲ ಹೇಳೋಕ್ಕೋ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಹೋಗ್ತಿರೋದು ಮೇಯ್ನಾಗಿ ಕೊಟ್ಟಿಯೂರು ಟೆಂಪಲಿಗೆ. ಸೊ ಗೈಸ್, ಇವಾಗ ಒಂದು ಟೀ ಶಾಪ್ ಹತ್ರ ನಿಲ್ಲಿಸಿದ್ದೀವಿ. ಇದೇ ಟೀ ಶಾಪ್. ತುಂಬ ದಿನ ಆಗಿತ್ತು ಗುರು ಒಂದು ರೈಡ್ ಹೋಗಿ. ಅದು ರೈಡ್ ಹೋಗಿದ್ದೀನಿ, ಬಟ್ ವ್ಲಾಗೆಲ್ಲ ಮಾಡೇ ಇರಲಿಲ್ಲ. ಆ್ಯಕ್ಚುಲಾಗಿ ನಾನು ಒನ್ ಇಯರ್ ಆಯಿತು ಪ್ರಾಪರ್ ಒಂದು ಪ್ಲೇಸಿಗೆ ಹೋಗಿ ವ್ಲಾಗ್ ಮಾಡಿ. ಸೊ ನಾವಿವಾಗ ಆರಾಮಾಗಿ ಈ ರೈಡನ್ನ ಎಂಜಾಯ್ ಮಾಡೋಣ ಬನ್ನಿ ಗಾಯ್ಸ್. ಏನೋ ಒಂಥರ ಒಳ್ಳೆ ವೈಬ್ ಸಿಗ್ತಿದೆ, ಸಖತ್ತಾಗಿದೆ ಗಾಯ್ಸ್ ಮಳವಳ್ಳಿ ರೋಡ್. ಈ ಒಂದು ರೈಡ್ ನನಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ಅನ್ಕೊಳ್ತೀನಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಫೀಲ್ ಗುಡ್ ಮೆಮೊರಿ ಕೊಡುತ್ತೆ ಅಂತ ನಾನು ಅನ್ಕೊಳ್ತೀನಿ. ನೋಡೋಣ ಏನಾಗುತ್ತೆ ಅಂತ ಮುಂದಕ್ಕೆ. ನನಗೆ ಇವಾಗ ಸದ್ಯಕ್ಕೆ ಹೊಟ್ಟೆ ಹಸಿತಿದೆ, ಏನಂತ ಗೊತ್ತಿಲ್ಲ. ನಿಮಗೆ ಈ ಥರ ಆಗುತ್ತಾ ಅಂತ ಒಂದ್ಸಲ ಕಮೆಂಟ್ ಮಾಡಿ ನನಗೆ. ನಾನು ನಿನ್ನೆ ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಹೊರಡ್ಬೇಕು ಅಂತ ಇದ್ದಿದ್ದಲ್ಲ, ಬೆಳಿಗ್ಗೆ ಐದು ಗಂಟೆಗೆ ಹೊರಡ್ಬೇಕು ಅಂತ ಇದ್ದಿದ್ದು. ನಿನ್ನೆ ನೈಟ್ ಬೇಗ ಮಲಗಬೇಕು ಅಂತ ಹೇಳ್ಬಿಟ್ಟು ಹತ್ತು ಗಂಟೆಗೆ ಮಲ್ಕೊಂಡಿದ್ದೀನಿ. ಒಂಚೂರು ನಿದ್ರೆ ಮಾಡಿಲ್ಲ ಗೈಸ್, ಒಂಚೂರು ಅಂದ್ರೆ ಒಂಚೂರು ನಿದ್ರೆ ಮಾಡಿಲ್ಲ. ಅಯ್ಯೋ, ಟ್ರೈ ಮಾಡಿದೆ, ಹೊರಳಾಡ್ದೆ, ಒದ್ದಾಡ್ದೆ, ಹ್ಞೂ ನಿದ್ರೆ ಬರಲೇ ಇಲ್ಲ ಗೈಸ್. ಮತ್ತೆ ಬೆಳಿಗ್ಗೆ ಡೈರೆಕ್ಟಾಗಿ ಹಂಗೆ ಎದ್ದು ರೆಡಿಯಾಗಿ ಹೊರಟು ಹೋಗ್ತಾ ಇದ್ದೀವಿ ಇವಾಗ. ಸೊ ಮಳವಳ್ಳಿ ತಲುಪಿದ್ವಿ.
ಸ್ಪೀಡ್ ಅಂತಲ್ಲ ಬ್ರೋ, ನನಗೆ ಕನ್ಫ್ಯೂಸ್ ಆಗ್ಬಿಡ್ತು, ಬೇರೆ ಏನಾದ್ರು ಅಡ್ಡ ರೋಡ್ ಹೋಗ್ಬಿಟ್ರಾ ಎಲ್ಲಾದ್ರೂ ಹೋಗ್ಬಿಟ್ರಾ ಅಂತ ನನಗೆ.
ಕೊಳ್ಳೇಗಾಲ ರೀಚ್ ಆಗಿ ಎಲ್ಲ ಫ್ಯೂಲ್ ಹಾಕ್ಸ್ಕೊಂಡು ಜಾಯ್ನ್ ಆಗ್ತೀನಿ.
ಹಾಂ,
ಕೊಳ್ಳೇಗಾಲ.
ಕೊಳ್ಳೇಗಾಲ ಒಂದೇ ರೋಡಾ? ಇದು ಸ್ಟ್ರೈಟ್ ರೋಡ್ ಅಲ್ಲ?
ಇದೇ ರೋಡು.
ಕ್ರೇಜಿ ರೂಟ್ ಮಾತ್ರ, ರಮಣೀಯ. ಏ ಇದು ಗಗನ ಚುಕ್ಕಿ ಬರ ಚುಕ್ಕಿಗೆ ಹೋಗೋ ರೂಟ್ ತಾರೆ. ಹೌದು ಮ್ಯಾನ್, ನಾನು ಇದಕ್ಕೆ ಬಂದಿದ್ದೀನಿ ಇಲ್ಲಿ, ನನಗೆ ಅದೇ ಥರ ಅನಿಸ್ತಾ ಇದೆ. ಹೌದು, ಇದು ಗಗನ ಚುಕ್ಕಿ ಬರ ಚುಕ್ಕಿಗೆ ಹೋಗೋ ರೂಟ್. ಈ ಕಡೆಯಿಂದ ಹಿಂಗೆ ಬರ್ಬೋದಾ? ನಾವು ಲಾಸ್ಟ್ ಟೈಮ್ ಯಾವ ರೂಟಿಂದ ಹೋಗಿದ್ದು ನನಗೆ ನೆನಪೇ ಆಗ್ತಿಲ್ಲ. ಇದೇ ರೂಟಲ್ಲಿ ಬಂದಿದ್ದ ಅಂತ ನಾನು. ವಾವ್, ಏನಿಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆಯಾ? ಏನು ಕತೆ ಇದು? ಸ್ಟಾಪ್ ಸ್ಟಾಪ್ ಅಂತ ಮಿಡಲಲ್ಲಿ ಇದು ಮಾಡಿದ್ದಾರೆ, ಏನೋ ಪ್ರಾಬ್ಲಮ್ ಆಗಿದೆ ಗೈಸ್. ಸೊ ಇಲ್ಲಿ ತನಕ ಬಂದಿರೋದು ಒಂದು ಅವ್ರು ಬರೋಕ್ಕಿನಂತೂ ಸ್ವಲ್ಪ ಹೊತ್ತಾಗುತ್ತೆ. ನೈನ್ಟೀನ್ ಕಿಲೋಮೀಟರ್ಸ್ ಎಲ್ಲ ಇರೋದು ಕೊಳ್ಳೇಗಾಲ, ತುಂಬ ದೂರ ಏನಿಲ್ಲ. ಓ, ಈ ಸಲ ಹೆವಿ ನೀರಿದೆ, ಲಾಸ್ಟ್ ಟೈಮ್ಗಿಂತ ಹೆವಿ ಇದೆ ಈ ಸಲ. ವಾವ್, ಹೇಗಿದೆ ನೋಡಿ ವ್ಯೂ, ಕ್ರೇಜಿ ಗೈಸ್. ಓಹ್, ಶೇಕ್ ಆಗ್ತಿದೆ. ಗೋಪುರದಲ್ಲಿ ಎಷ್ಟು ಕಾಣ ಕ್ಲೀನಾಗಿ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ. ಇಲ್ಲೇ ಇದ್ದಾರೆ ನಮ್ಮ ಬಾಯ್ಸ್ ಬಂದಿದ್ದಾರೆ. ಸೊ ನಮ್ಮ ಡ್ಯೂಡ್ ಇಲ್ಲಿದ್ದಾನೆ. ಇದು ಗಗನ ಚುಕ್ಕಿ ಬರ ಚುಕ್ಕಿ ಹೋಗೋ ಪ್ಲೇಸ್ ಅಲ್ಲ? ಹಾ, ಗಗನ ಚುಕ್ಕಿ ಬರ ಚುಕ್ಕಿ. ನಾನು ಇದೆಲ್ಲೋ ಬಂದಿದ್ದೀನಲ್ಲ ಈ ಪ್ಲೇಸಲ್ಲಿ ಅಂತ. ಹೌದು, ಗಗನ ಚುಕ್ಕಿ ಬರ ಚುಕ್ಕಿ ಅದೇ. ಸೊ ಗೈಸ್, ಸ್ವಲ್ಪ ಫೋಟೋಶೂಟ್ ಎಲ್ಲ ಮುಗಿಸಿ ಹೊರಟ್ ಹೊರಟಿದ್ದೀವಿ. ಸೊ ಗಾಯ್ಸ್, ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೊಂದು ಒನ್ ಒನ್ ಟ್ವೆಂಟಿ ಕಿಲೋಮೀಟರ್ಸ್ ಇರ್ಬೋದು ಅಷ್ಟೇ. ಒಂದು ಒನ್ ಓ ಕ್ಲಾಕ್ ಒಳಗೆಲ್ಲ ರೀಚ್ ಆಗಿಬಿಡ್ತೀವಿ. ಬೇಗನೆ ಆಗುತ್ತೆ, ಆಗ್ತೀವಿ ನಾವು. ಇಲ್ಲೇ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಬ್ರೇಕ್ಫಾಸ್ಟಿಗೆ ಟೈಮ್ ವೇಸ್ಟ್ ಮಾಡ್ದೋ, ವೇಸ್ಟ್ ಅಲ್ಲ, ಸುಮ್ಮನೆ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಒಂದು ಪೋಸ್ಟೆಲ್ಲ ಹಾಕಿ <laughs> ಈಗ ಹೊರಟಿದ್ದೀವಿ. ಗುಂಡ್ಲುಪೇಟೆ ರೀಚ್ ಆಗಿದೆ ಅಷ್ಟೇ, ಮಳೆ ಸ್ಟಾರ್ಟ್ ಆಯಿತು ಗುರು. ಇನ್ನು ಮುಂದೆ ಫುಲ್ ಮಳೆ ಇರುತ್ತೆ ಅನ್ಕೋತೀನಿ. ಆ ಹೆವಿ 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 ಮಳೆ, ಹೆವಿ ಮಳೆ, ಹೆವಿ ಮಳೆ. ಜಾಕೆಟ್ ಹಾಕೊಂಡು ಹೋಗ್ಬೇಕು ಗುರು ಇನ್ನು. ಸೈಕ್, ಎಲ್ಲಿಗೆ ಹೋಗ್ತಿದ್ದಾರೆ ಇವರು?
ಆ ಮಳೆ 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 ಮಳೆ, ಸೈಕ್ ಸೈಕ್ ಸೈಕ್. ಸ್ಟಾಪ್ ಮಾಡಿ ಜಾಕೆಟ್ ತೆಗ್ದು ಹಾಕಿಲ್ಲ ಅಂದರೆ ನನ್ನ ಬ್ಯಾಗಲ್ಲಿ ಲ್ಯಾಪ್ಟಾಪ್ ಗ್ಯಾಜೆಟ್ಸ್ ಎಲ್ಲ ಇದೆ. ಸೈಕ್ ಮಳೆ ಬರ್ತಿದೆ ಗುರು, ನಿಮ್ಗೆ ಕಾಣಿಸ್ತಿರ್ಬೋದು. ಆ ಕಣ್ಣಿಗೆ ಹೊಡಿತಾ ಇದೆ. ನಂದು ಲೆನ್ಸ್ ಮೇಲೆಲ್ಲ ನೀರು ಬಿದ್ದು ಎಷ್ಟು ಎಷ್ಟು ಕ್ಲೀನಾಗಿ ಕಾಣ್ತಿದೆ ಅಂತ ಗೊತ್ತಿಲ್ಲ, ಬಟ್ ಹೆವಿ ಮಳೆ. ಏನ್ ಮಾಡೋಣ, ವೈಪ್ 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 ಇಲ್ಲ ಮೆದಪೋ. ಇದಕ್ಕಿಂತ ದೊಡ್ಡ ಮಳೆ ನೋಡಿದೀವಿ, ಬಟ್ ಗೋಪ್ರೋ ತುಂಬಾ ಹಳೇದಾಗಿದೆ. ಯಾವ ಗ್ಯಾರಂಟಿಯಲ್ಲಿ ನಾನು ಗೋಪ್ರೋನ ಈ ಮಳೆಯಲ್ಲಿ ಆನ್ ಮಾಡ್ಕೊಂಡು ಹೋಗ್ತಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಬಟ್ ಇದು Bandipur Tiger Reserve, ಇಲ್ಲಿ ಗಾಡಿನ ನಿಲ್ಲಿಸಲೇಬಾರ್ದಂತೆ. ನೋಡುವಾಗನೇ ಗೊತ್ತಾಗುತ್ತೆ ಹೆವಿ ವೈಲ್ಡ್ ಆನಿಮಲ್ಸ್ ಇದೆ ಅಂತ. ಈಗ ಸಡನ್ ಟೈಗರ್ ಎಲ್ಲ ಬಂದ್ಬಿಟ್ರೆ ಏನ್ ಅವಸ್ಥೆ ನಮ್ದು. ಊಫ್. ಏನು ಫಾರ್ಟಿ ಫಿಫ್ಟಿ ಕಿಲೋಮೀಟರ್ಸ್ ಇದೆ ನಮ್ಮ ಲೋ ಡೆಸ್ಟಿನೇಷನ್ಗೆ. ಅದಾದ್ಮೇಲೆ ಈಗ ಎಷ್ಟಾಗಿದೆ, ಹತ್ತು ನಲ್ವತ್ತೊಂಬತ್ತೇ ಆಗಿದೆ ಗುರು. ನನಗೇನೋ ಹನ್ನೆರಡು ಗಂಟೆ ಆದಂಗೆ ಫೀಲ್, ಟೈಮೇ ಆಗಿಲ್ಲ. ನಾವು ಬೆಳಿಗ್ಗೆ ಅಲ್ಲಿಂದ ಐದು ಗಂಟೆಗೆ ಅವ್ನು ಬಂದ ರೂಮ್ ಹತ್ರ, ಐದುವರೆಗೆ ಅಲ್ಲಿಂದ ಹೊರಟು ಬನಶಂಕರಿಯಿಂದ ಪ್ರಾಪರಾಗಿ ನಮ್ಮದು ಜರ್ನಿ ಸ್ಟಾರ್ಟ್ ಮಾಡಿದ್ದು ಅಂದರೆ ಸಿಕ್ಸ್ ಓ ಕ್ಲಾಕಿಗೆ. So four hours forty nine minutes, ಅದರಲ್ಲಿ ನಮ್ಮದು ಬ್ರೇಕೇ ಒಂದು ಒನ್ ಅವರ್ ಟ್ವೆಂಟಿ ಮಿನಿಟ್ಸ್ ಹೋಗಿರುತ್ತೆ. ಬಾಕಿ ಟೈಮಲ್ಲಿ ನಾವು ಟ್ರಾವೆಲ್ ಮಾಡಿದ್ದೀವಿ ಗುರು, ಕಿತ್ಕೊಂಡು ಬಂದಿದ್ದೀವಿ ನಾವು. ಏನು ಸಖತ್ತಾಗಿದೆ ಗುರು ಇದು ಈ ರೂಟಲ್ಲಿ ರೈಡ್ ಮಾಡೋಕ್ಕೆ. ಸೀರಿಯಸ್ಲಿ ಲಾಸ್ಟ್ ಒಂದು ಏಳು ಎಂಟು ತಿಂಗಳು, ಒಂದು ಹತ್ತು ತಿಂಗಳಂತಾನೆ ಇಟ್ಕೊಳ್ಳಿ, ಹತ್ತು ತಿಂಗಳಿಂದ ನಾನು ರೂಮ್ ಒಳಗೇನೆ ಇದ್ದು ಒಂದು <laughs> ಜೈಲ್ ಕೈದಿ ಥರ ಇದ್ದೆ. ಬಟ್ ಯಾರಿಗೆಲ್ಲ ಟ್ರಾವೆಲಿಂಗ್ ಮಾಡೋಕ್ಕೆ ಇಷ್ಟ, ಬಡ್ಜೆಟ್ ಇಶ್ಯೂ ಅದು ಇದು ಏನು ತಲೆ ಕೆಡ್ಸ್ಕೋಬೇಡಿ ನೀವು. ನಿಮಗೆ ನಿಮ್ಮ ಬಡ್ಜೆಟಿಗೆ ಎಲ್ಲಿಗೆ ಹೋಗೋಕ್ಕಾಗುತ್ತೆ, ಪಕ್ಕದಲ್ಲಿ ಒಂದು ಹತ್ತು ಕಿಲೋಮೀಟ್ರ್ ಅದು ಹತ್ತು ಕಿಲೋಮೀಟ್ರ್ ಬೈಕ್ ಎತ್ಕೊಂಡು ರೈಡ್ ಹೋಗಿ ಬನ್ನಿ. ನಾನು ಫಸ್ಟ್ ಹಂಗೆ ಮಾಡ್ತಿದ್ದಿದ್ದು ಗುರು. ನಾನು ಮನೇಲಿ ಇರುವಾಗೆಲ್ಲ ವರ್ಕ್ ಫ್ರಮ್ ಹೋಮ್ ಇತ್ತಲ್ಲ, ನನಗೆ ಅಷ್ಟು ಟೈಮು ಇರಲಿಲ್ಲ, ಬಡ್ಜೆಟ್ ಇತ್ತು ಅವಾಗ, ಬಟ್ ಟೈಮ್ ಇರಲಿಲ್ಲ. ನಾವೆಲ್ಲ ಅಲ್ಲೇ ಕೂರ್ಗೊಳಗೆ ಇರೋ ಪ್ಲೇಸ್, ನಾವೇ ತುಂಬ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿರಲಿಲ್ಲ ನಾನು ಚಿಮ್ಕಂಡಿ ಎಲ್ಲ. ಈ ವ್ಲಾಗ್ ಹೆಸರಲ್ಲೇ ನಾವು ಬೇಕಾದಷ್ಟು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿಬಿಟ್ಟು. ಇವರು ಕಾಣ್ತಾ ಇಲ್ವಲ್ಲ, ರಿವರ್ಸ್ ಹೊಡೆದು ನೋಡುವ, ಸೈಕ್ ಆಗ್ತಿದೆ ನನಗೆ. ತುಂಬ ಬಂದಾಯಿತು, ಒಂದೇ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಓಕೆ ಫೈನ್. ಎಷ್ಟು ಸ್ಲೋ ಬಂದರೂ ಅವ್ರನ್ನ ಕಾಣಿಸ್ತಿಲ್ಲ. ಸೊ ಈಗ ವಾಪಸ್ ಹೋಗ್ತಾ ಇದ್ದೀನಿ, ಅವ್ರನ್ನ ನೋಡ್ಕೊಂಡು ಆಮೇಲೆ ವಾಪಸ್ ಬರ್ಬೇಕು ಇವಾಗ. ಹಾಂ ಬಂದರು ಬಂದರು.
ಸೈಕ್, ನಾನೇನು ಕಾಡಲ್ಲಿ ಕಳ್ದೋಗ್ಬಿಟ್ರ ಅಂತ ಅನ್ಕೊಂಡೆ, ಹಾಗೇನಿಲ್ಲ, ಬಂದರು ಇವಾಗ. ಅಷ್ಟೇ ಅಷ್ಟೇ ಅಷ್ಟೇ. ಅದೇ ಈ ಥರ ಮಧ್ಯ ಕಾಡುಗಳಲ್ಲಿ ಹಿಂಗೆ ಆಗುವಾಗ ಸ್ವಲ್ಪ ಸೈಕ್ ಆಗುತ್ತೆ. ಯಾಕೆಂದರೆ ನನ್ನ ಫೋನ್ ಅವ್ನ ಮೊಬೈಲ್ ಅವ್ನ ಬ್ಯಾಗಲ್ಲಿದೆ. ನನ್ನ ಫೋನ್ನ ಬಂದು ಯಶವಂತ್ ಬ್ಯಾಗಲ್ಲಿ ಕೊಟ್ಟಿದ್ದೀನಿ, ಮಳೆ ಬರ್ತಿದೆ ಅಂತೇಳಿ. ಐಫೋನ್ನ ಮಾತ್ರ ಇಟ್ಟಿದ್ದೀನಿ, ಅದರಲ್ಲಿ ನಾನು ಸಿಮ್ ಹಾಕಿಲ್ಲ. ಸೈಕ್, ನಾನೀಗ ಒದ್ದಾಡ್ತಿದ್ದೆ ಕೇರಳ ಹೋಗ್ಬಿಟ್ಟು ಅಲ್ಲಿಂದ ಬೇರೆ ಯಾರ ಜೊತೆ ನಂಬರ್ ತಗೊಳ್ಳೋಣ ಅಂದರೆ ನಂಬರ್ ಕೂಡ ಐಫೋನಲ್ಲಿ ಇಲ್ಲ. ವೈಬ್ ವೈಬ್ ವೈಬಲ್ಲಿ ವೈಬ್ ಮಾಡ್ತಿದ್ದೀವಿ ಗುರು. ಸೈಕ್, ಈ ಕಡೆ ನಾನು ಹೋಗಿ ಕಾರಿಗೆ ಗುದ್ದಿದ್ರೆ ಕಷ್ಟ. ಕ್ರೇಜಿ ಕ್ರೇಜಿ ಕ್ರೇಜಿ. ಇದು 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 ಬರಬೇಕು, ಇದು ಬರಬೇಕು.
ಪಾಪಸ್ ಮಾತ್ರ ನೆಕ್ಸ್ಟ್ ಲೆವೆಲ್, ಪಾಪಸ್ ಮಾತ್ರ ನೆಕ್ಸ್ಟ್ ಲೆವೆಲ್.
ಹಾ ಹಾ ನಿಮ್ದು ಯಾವುದು ಗೋಪುರ ಯಾವ್ದದು?
ಹಾ,
ಗೋ ಲೆವೆನಾ?
ನಂದು ನಿಮ್ಗೆಲ್ಲ ಆಗಿದೆ. ನಿಮ್ದು ವಿಡಿಯೋಸ್ ಮಾಡಿದ್ದೀನಿ ನಾನು, ಎಲ್ಲ ಮಾಡಿದ್ದೀನಿ.
ಯೂಟ್ಯೂಬಲ್ಲ ನಂದು ಆಗಿದೆಯಾ? ನನಗೆಲ್ಲ ಆ ಕ್ಲಿಪ್ಪೆಲ್ಲ ನಂಗೆ ಕಳಿಸ್ಕೊಡಿ. ವಾವ್. ಓ ಪೊಲೀಸ್ ಗುರು, ಸೈಕ್. ಏ ಇದೆಲ್ಲ ಹಿಡಿತಾರ ಇಲ್ವಾ ಅಂತ ಗೊತ್ತಿಲ್ಲ.
Nine nine Yashwant Y A S H N I.
Darshan Darshan D A R S H A N
Phone number
eight zero.
Wayanad
ಓ ನಾನು ಅನ್ಕೊಂಡೆ ಗುರು ಹಿಡ್ದು ಎಲ್ಲ ಕೇಳಿ ಸೈಕ್ ಮಾಡ್ತಾರೆ ಅಂತ. ಫೋನ್ ನಂಬರ್ ಮತ್ತು ನೇಮ್ ಮತ್ತು ನಮ್ಮ ಗಾಡಿ ನಂಬರ್ನ ಬರ್ಕೊಂಡು ಕಳಿಸ್ಬಿಟ್ರು ಅಷ್ಟೇ. ಸೊ ಒಂದು ಟೀ ಬ್ರೇಕಿಗೆ ನಿಲ್ಸೋಣ ಅಂತ ಸ್ಟಾಪ್ ಮಾಡಿದ್ದೀವಿ. ಸೊ ಗೈಸ್, ಸುಲ್ತಾನ್ ಬತ್ತೇರಿ ಎಲ್ಲ ದಾಟಿ ಮೀನಂಗಾಡಿ.
ಎಷ್ಟು? ಟ್ವೆಂಟಿ ತ್ರೀ ಹೊಡೆದ್ಬಿಡೋಣ, ಫಾಲೋಅಪ್ ಮಾಡಿ ಬೇಗ ಹೋಗ್ಬಿಡೋಣ.
ಸೊ ಇವಾಗ ಒಂದು ಡ್ಯಾಮಿಗೆ ಹೋಗ್ಬೇಕು ಅಂತ ಇದ್ದೀವಿ. ಬರ್ತುಂಟು ಗುರು, ಸೈಕ್ ಸೈಕ್ ಸೈಕ್. ಕ್ಯಾಮ್ರಾ ಈಗ ಆನ್ ಮಾಡಿದಷ್ಟೇ ಮಳೆ ಬಂದ್ಬಿಡ್ತು. ಇವಾಗ ಪ್ಲ್ಯಾನ್ ಮಾಡ್ದು ರೂಮಿಗೆ ಹೋಗಿ ಆಮೇಲೆ ಇದು ಮಾಡೋಣ ಅಂತ ಪ್ಲ್ಯಾನ್ ಹಾಕಿದಾಗ ಅವನಂದ ಇಲ್ಲ ಇಲ್ಲ ಬೇಡ ಬೇಡ ರೂಮಿಗೆಲ್ಲ ಬೇಡ, ಫಸ್ಟ್ ಇಲ್ಲಿಗೆ ಹೋಗೋಣ, ಪ್ಲೇಸಿಗೆ ಏನಾದರೂ ಹೋಗಿ ಆಮೇಲೆ ಊಟ ಮಾಡಿಕೊಂಡು ಹಂಗೆ ಹೋಗೋಣ, ಇವಾಗಲೇ ರೂಮಿಗೆ ಹೋಗ್ಬಿಟ್ರೆ ಆಮೇಲೆ ನಾವು ಅಲ್ಲೇ ಆಗ್ಬಿಡ್ತೀವಿ ಅಂತ. ಅದು ನಿಜನೇ ಒಂಥರ. ಬಟ್ ಬರುವಾಗ ರೂಟ್ ಸಖತ್ತಾಗಿತ್ತು. ಏನು ಮಾಡೋಣ, ಲೈಫು ಇಷ್ಟೇನೆ.
ಯಾವುದೋ ಡ್ಯಾಮ್ ಇದೆ ಗುರು, ಇವಾಗ ಡ್ಯಾಮಿಗೆ ಹೋಗಬೇಕು. ಸೊ ಅದನ್ನ ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಸೊ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ತಪ್ಪದೆ ಕ್ಲಿಕ್ ಮಾಡಿ. ಸೊ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ತಪ್ಪದೆ ಕ್ಲಿಕ್ ಮಾಡಿ. ಪುನಃ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗುತ್ತೇನೆ. ಅದುವರೆಗೂ.